ಹಾಯ್ ಎಲ್ಲರಿಗೂ, ನಾನು ಇವತ್ತು ಚುರುಮುರಿ ಉಂಡೆ ಮಾಡೋ ತೋರ್ಸತ್ತೀನಿ ರೀ. ಇಲ್ಲಿ ಈಗ ನಾ ಶೇಂಗಾ ಹುರ್ಕೊಲತ್ತೀನಿ ನೋಡ್ರಿ, ಸಣ್ಣ ಚಂದಂಗೆ ಹುರ್ಕೊಲತ್ತೀನಿ ನೋಡ್ರಿ. ಮತ್ತು ಇಲ್ಲಿ ನಾ ಶೇಂಗಾ ಹುರಿದ ಅವತ್ತನ್ನ ಪಳಕ್ ಮಾಡಿ ಸೊಪ್ಪೆ ಎಲ್ಲ ತೆಗೆದು ಪಳಕ್ ಮಾಡಿ ಇಟ್ಟೀನಿ ನೋಡ್ರಿ. ಮತ್ತು ಇದಕ್ಕೆ ಅರ್ಧ ಕೆಜಿ ಬೆಲ್ಲ ಬೇಕ್ರಿ. ಒಂದು ಚೂರೇ ಚೂರು ನೀರು ಹಾಕಿ ಸ್ವಲ್ಪ ಚಂದಂಗೆ ಅದ್ರ ಪಾಕ ಬರೋ ತನಕ ಇದು ಮಾಡ್ಕೋಬೇಕ್ರಿ ಅದನ್ನ. ಅಂತ ಪಾಕ ಏನು ಸೋಸಿ ತಕ್ಕೊಂಡಿನಿ ರೀ. ಅದ್ರಾಗ ಅದು ಕಲ್ಲು ಅದು ಏನ್ರಿ ಇರ್ತಾವ ಅಂತ ಹೇಳಿ ತಕ್ಕೊಂಡಿನಿ ನೋಡ್ರಿ. ಈಗ ಮತ್ತೆ ಹೊಳ್ಳಿ ಹಾಕಿ ಮತ್ತು ಸ್ವಲ್ಪ ಸಣ್ಣ ಮಾಡಿಟ್ಟು ಕೈ ಕೈ ಆಡಿಸಿ ತಿರುವಾಡಕತ್ತೀನಿ ನೋಡ್ರಿ. ಮತ್ತು ಅದು ಪಾಕ ಬರ್ತಕ ಹಂಗೆ ಚಂದಂಗೆ ಬಳೋತನ ಕುದಿ ಒಂದೇಳೆ ಪಾಕ ಬಂದ ಬಳಕ ಆಮೇಲೆ ಮಾಡ್ದು ನೋಡ್ರಿ ಎಲ್ಲ. ಈಗ ಇನ್ನೂ ಬಂದಿಲ್ರಿ ಇದು, ನೋಡಾಕತ್ತೀನಿ ಖರೆ ಇನ್ನೂ ಆಗಿಲ್ರಿ ಇದು. ಇನ್ನೊಂದು ಚೂರ ಮಾಡ್ಬೇಕ್ರಿ ನಾ. ಇನ್ನೂ ಆಗಿಲ್ರಿ ಇದು. ಮತ್ತು ಇನ್ನೊಂದು ಸ್ವಲ್ಪ ಕುದಿ ಸಣ್ಣ ಮಾಡಿ ಕುದಿಯಲು ಬಿಟ್ಟೀನಿ ರೀ. ಹಂಗೆ ಕೈ ಆಡ್ಸ್ಕೊತ ಇರ್ಬೇಕ್ರಿ ಯಾವಾಗಲೂ. ಈಗ ಒಮ್ಮೆ ಟ್ರೈ ಇನ್ನೊಮ್ಮೆ ನೋಡೋಣ ಬರ್ರಿ ಈಗ. ಈಗ ಇದು ಬಂದೈತೆ ನೋಡ್ರಿ. ಈಗ ಮತ್ತೊಮ್ಮೆ ಟ್ರೈ ಮಾಡಿ ನೋಡ್ರಿ. ಈಗ ಆಗೈತೆ ನೋಡ್ರಿ ಇದು. ಈಗ ರೆಡಿ ಆಗೈತ್ರಿ ಇದು. ಈಗ ಒಟ್ಟೆ ಬಿಡಂಗಿಲ್ರಿ ಇದನ್ನ. ಒಂಚೂರು ಎಣ್ಣೆ ಹಾಕಿ ತಿರುವಾಡಿ ಶೇಂಗಾ ಕಾಳು ಹಾಕ್ಬೇಕ್ರಿ ಮೊದಲು. ಶೇಂಗಾ ಕಾಳು ಹಾಕಿ ಸ್ವಲ್ಪ ಕೈ ಆಡಿಸಿ ಚುನ್ಮುರಿ ಹಾಕಿ ಬಿಡೋದು ನೋಡ್ರಿ. ಲೇಟ್ ಮಾಡಂಗಿಲ್ರಿ. ಉಡಿ ಮಾತ್ರ ಕೆಳಗೆ ಸಣ್ಣಂಗೆ ಇರಬೇಕ್ರಿ ಅದ. ಒಟ್ಟು ಸಡನ್ಲಿ ಬಡ ಬಡ ಮಾಡಿ ತಿರುವಾಡಿ ಉಂಡೆ ಕಟ್ಟಕ್ಕೆ ಚಾಲೂನು ಮಾಡೋದು ನೋಡ್ರಿ. ನಾನು ನೋಡ್ರಿ, ನಾ ಈ ಥರ ಉಂಡೆ ಮಾಡೇನಿ ನೋಡ್ರಿ. ಕೈ ಸ್ವಲ್ಪ ನೀರು ಹಚ್ಕೊಂಡ ಉಂಡೆ ಮಾಡೇನಿ ನೋಡ್ರಿ. ಅದ ಉಂಡೆ ಮಾತ್ರ ಚಲೋ ಬಂದಾವ ನೋಡ್ರಿ. ಈ ಥರ ಚುರುಮುರಿ ಉಂಡೆ ಆಗಿತ್ರಿ ಇದು. ಎಲ್ಲರಿಗೂ ಇಲ್ಲಿಗೆ ಲಾಗ್ ಮುಗ್ಸಾತೀನಿ ರೀ. ಎಲ್ಲರಿಗೂ ಬಾಯ್.